Gadag ಜಿಲ್ಲೆ ಗಜೇಂದ್ರಗಡ ನಗರದಲ್ಲಿ ಗಜೇಂದ್ರಗಡ ತಾಲೂಕಾ ಬೀದಿ ಬದಿ ವ್ಯಾಪಾರಸ್ಥರ ವಿವಿಧೋದ್ದೇಶಗಳ ಸಂಘದ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು. ಬೀದಿ ಬದಿ ವ್ಯಾಪಾರಸ್ಥರು ತುತ್ತು ಅನ್ನಕ್ಕಾಗಿ ಮಳೆ, ಬಿಸಿಲು, ಚಳಿ ಎನ್ನದೇ ಬೀದಿ ಬದಿಯಲ್ಲಿ ಕುಳಿತು ನಿತ್ಯ ಹನ್ನೆರಡರಿಂದ ಹದಿಮೂರು ತಾಸು ಕುಳಿತು ವ್ಯಾಪಾರದಲ್ಲಿ ತೊಡಗಿರುತ್ತಾರೆ. ಇವರಿಗೆ ಬೇಕಾದಂತಹ ಯಾವುದೇ ಕನಿಷ್ಠ ಮೂಲಭೂತ ಸೌಲಭ್ಯವಿಲ್ಲದೆ ನಿತ್ಯ ಪರದಾಡುವಂತಾಗಿದೆ. ಯಾವುದೇ ರೀತಿಯ ಶೌಚಾಲಯಗಳ ವ್ಯವಸ್ಥೆ ಇಲ್ಲ. ಹೀಗಾಗಿ ಅವರಿಗೆ ಶೀಘ್ರದಲ್ಲಿಯೇ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾಗಿರುವಂತಹ ಕಳಕಪ್ಪ ಪೋತಾ, ಪ್ರಧಾನ ಕಾರ್ಯದರ್ಶಿಯಾದ ಮಹಮ್ಮದ್ ಗೌಸ್ ಅಕ್ಕಿ, ಖಜಾಂಚಿಯಾದ ಈರಣ್ಣ ಸೋಬ್ರ, ಸಂಘಟನಾ ಕಾರ್ಯದರ್ಶಿಯಾದ ರಾಘವೇಂದ್ರ ಹೂಗಾರ್, ನಾಗಪ್ಪ ಗಾಂಗಿ, ಮುತ್ತಪ್ಪ ನಾಗರಾಳ್, ಯಾಸಿನ್ ಮಾರನ್ ಬಸ್ರಿ, ಅಲ್ಲಾ ಬಕ್ಷಿ ಮುಚ್ಚಾಲಿ, ಶರಣಪ್ಪ ಹೂಗಾರ್, ಇಸ್ಮಾಯಿಲ್ ಸಾಬ್ ನಾಲ್ಬಂದ್, ಮಂಜುನಾಥ್ ರಾಠೋಡ್, ರಂಗಪ್ಪ, ಶ್ರೀಕಾಂತ್ ಮಿಟ್ಕಲ್, ಆನಂದ್ ಅಜ್ಮೀರ್, ರಾಜೇಸಾಬ್ ಚಾಮ್ಲಾಪುರ್, ಪಾರ್ವತಿ ರಾಠೋಡ್, ಮಾಂತೇಶ್ ಹೂಗಾರ್, ಅಲ್ತಾಫ್ ಕರ್ಮುಡಿ, ರಾಘವೇಂದ್ರ ಮಾಳೋತ್ತರ್, ಅಜ್ಜಪ್ಪ ಮುದ್ಗಲ್, ಚನ್ನಪ್ಪ ಕುರಿ, ಬಸವರಾಜ್ ಕುರಿ, ಮಂಜು ಚೌಹಾಣ್, ಮೆಹಬೂಬ್ ಸಾಬ್ ಡಾಲಾಯತ್, ಉಮೇಶ್ ಕಲಂಶೆಟ್ಟಿ, ನಾಗಯ್ಯ ಸಾಲಿಮಠ, ಅಲ್ಲಾ ಸಾಬ್ ಕರ್ನಾಚಿ ಇನ್ನೂ ಇತರರು ಅನೇಕರು ಉಪಸ್ಥಿತರಿದ್ದರು.
ವರ್ಷಗಳು ಕಳೆದರೂ ಕೂಡ ಒಂದು ಶೌಚಾಲಯವನ್ನು ಕಟ್ಟಿಕೊಡುವಂತ ಕೆಲಸ ಇವತ್ತು ಪುರಸಭೆ ಅಧಿಕಾರಿಗಳು ಮಾಡಿಲ್ಲ. ಮತ್ತು ಬೀದಿ ಬದಿ ವ್ಯಾಪಾರದಿಂದ ವ್ಯಾಪಾರಸ್ಥರಿಂದ ಪ್ರತಿನಿತ್ಯವೂ ಕೂಡ ಭೂ ಬಾಡಿಗೆ ಮತ್ತು ಸಂತೆ ಕರ ವಸೂಲಿ ಮಾಡ್ತಾ ಇದ್ದಾರೆ. ಆ ದುಡ್ಡು ಕೂಡ ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡುವಲ್ಲಿ ಅವರು ವಿಫಲರಾಗಿದ್ದಾರೆ. ಆ ಒಂದು ಕಾರಣದಿಂದ ಇವತ್ತು ಗಜೇಂದ್ರಗಡ ತಾಲೂಕ ಬೀದಿ ಬದಿ ವ್ಯಾಪಾರಸ್ಥರ ವಿವಿಧೋದ್ದೇಶಗಳ ಸಂಘದ ವತಿಯಿಂದ ಇವತ್ತು ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ನಮ್ಮ ಮೂಲಭೂತ ಸೌಕರ್ಯಗಳ ಕೊರತೆ ಆಗಿದೆ. ಆ ಒಂದು ಕಾರಣದಿಂದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕಂತ ಆ ಶೌಚಾಲಯವನ್ನು ನಿರ್ಮಿಸಿಕೊಡಬೇಕು. ಅದೇ ರೀತಿಯಾಗಿ ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ರಾತ್ರಿ ಎಂಟು ಗಂಟೆವರೆಗೂ ಬೀದಿ ಬದಿ ವ್ಯಾಪಾರಸ್ಥರು ಕುಂತು ಜಾಗದಲ್ಲೇ ಕುಂತು ವ್ಯಾಪಾರ ಮಾಡ್ತಾರ. ಅವರಿಗೆ ಬಹಳ ಸಮಸ್ಯೆಗಳದವು. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಇಟ್ಕೊಂಡು ರಾತ್ರಿ ಆತಂದ್ರೆ ಇಲ್ಲಿಂದ ಲೈಟಿನ ವ್ಯವಸ್ಥೆ ಕೂಡ ಅವರಿಗೆ ಮಾಡಿಕೊಡ್ಬೇಕು. ಮತ್ತ ಅದೇ ರೀತಿಯಾಗಿ ಸಂಪೂರ್ಣವಾದಂತ ಒಂದು ಶಾಶ್ವತವಾದಂತ ಮಾರುಕಟ್ಟೆಯನ್ನು ನಿರ್ಮಿಸಿಕೊಡುವಲ್ಲಿ ಮಾನ್ಯ ಶಾಸಕರಿಗೆ ಅವರು ವಿನಂತಿಯನ್ನ ಮಾಡಬೇಕು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಮಾಡಿ ಒಂದು ವರ್ಷಗಳ ಟಿಕೆಟ್ ಮಾಡಿಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡಬೇಕು. ಇವನ್ನೆಲ್ಲ ಇಟ್ಕೊಂಡು ಇವತ್ತು ಪ್ರಥಮವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಮನವಿ ಹದಿನೈದು ದಿವಸಗಳಲ್ಲಿ ಈ ಬೇಡಿಕೆಯನ್ನು ಈಡೇರಿಸಬೇಕು. ಇನ್ನು ಮುಂದೆ ಸಾಕಷ್ಟು ಬೇಡಿಕೆಗಳು ಅವು ನಾವು ಕೇಳಕ್ಕಿಂತ ಮುಂಚೆ ಅವ್ರಿಗೆ ಈಡೇರಿಸಿದ್ರೆ ಕರೆಕ್ಟು, ಇಲ್ಲ ಆದ್ರ ಮುನ್ಸಿಪಾಲಿಟಿ ಪುರಸಭೆಗೆ ಕೀಲಿ ಹಾಕಿ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ಬೇಕಾಗತ್ತಂತೇಳಿ.
ಸಂಘದಿಂದ ಮನವಿ ಕೊಟ್ಟಿದ್ದಾರೆ. ಮದುವೆಯನ್ನ ಮನವಿಯಂತೆ ಆದಷ್ಟು ಬೇಗನ ನಿಮಗೆ ನಾನು ಬಗೆಹರಿಸಲು ಕ್ರಮಗಳು. ಆದ್ದರಿಂದ ತಮ್ಮಲ್ಲಿ ವಿನಂತಿ, ಈ ವ್ಯಾಪಾರಸ್ಥರ ಕಡೆ ಅಂತ ವಿನಂತಿ. ನಾವು ಒಂದ್ ಮೂರ್ನಾಲ್ಕು ಕಡೆ ಸ್ಥಳ ನೋಡಿದ್ವಿ, ಹಂಗಾಗಿ ಯಾರು ಅಲ್ಲಿ ನಾನು ಅಲ್ಲಿ ಮಾಡ್ಬೇಕಂತ ಗಡ್ಲೆನ ಬೇಡ ಬೇಡ ಅನ್ನೋದು ಒಂದು ಇದೆ. ಆದ್ರೆ ನಾವು ಯಾರ್ದು ಏನೋ ನೋಡಲೆ ಸಾರ್ವಜನಿಕ ಅನುಕೂಲಕ್ಕಾಗಿ ನಾವು ಅತಿ ಶೀಘ್ರವಾಗಿ ಈ ಹದಿನೈದು ದಿವಸ ಗಡುವು ಅನ್ನೋದೇನಿಲ್ಲ, ಒಂದ್ ವಾರದೊಳಗೆ ಅಷ್ಟರೊಳಗೆ ನೀವು ನಮ್ಗೆ ಅವಕಾಶ ಮಾಡಿಕೊಟ್ರೆ ಮೂರೇ ದಿವಸ ಮಾಡಿಕೊಡ್ತೀವಿ. ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ನೀವೇ ನಮ್ಮ ಕಾಲಾವಕಾಶ ಹೆಚ್ಚಿಗೆ ನಾವು ಕೇಳ್ತೀವಿ ಅಂತ ತಮ್ಮಲ್ಲಿ ಈಗ ನಾನು ವಿನಂತಿ ಮಾಡ್ತೀನಿ.